ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ Janavani Kannada YouTube news channel. Channel ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಅಫ್ಜಲ್ಪುರ್ ತಾಲೂಕಿನ ಚಿನ್ಮಯಗಿರಿ ಮಹಂತೇಶ್ವರ ಗುಡ್ಡದಲ್ಲಿ ಕಬ್ಬು ಸಾಗಾಣಿಕೆ ಟ್ರ್ಯಾಕ್ಟರ್ ಮಾಲೀಕರ ನೂತನ ಸಂಘದ ಉದ್ಘಾಟನಾ ಕಾರ್ಯಕ್ರಮವು ಸೋಮವಾರ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಚಿನ್ಮಯಗಿರಿ ಮಹಾಂತೇಶ್ವರ ಮಠದ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಅತನೂರಿನ ಗುರುಬಸವ ಶಿವಾಚಾರ್ಯರು ಹಾಗೂ ವೀರಮಹಾಂತ ಶಿವಾಚಾರ್ಯರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮಕ್ಕೆ ಬಸವರಾಜ್ ಗುಡ್ಡೆವಾಡಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮದ್ ಬಿರದಾರ್, ಗುರುರಾಜ್ ಕವಟೆ, ಬಾಬುಗೌಡ ಪಾಟೀಲ್, ಅಣ್ಣಾರಾವ್ ಪಾಟೀಲ್, ಚಂದ್ರಾಮ್ ಪೂಜಾರಿ ಹಾಗೂ ಮಾರುತಿ ಹೊನ್ನೂರ್ ಹಾಜರಿದ್ದರು. ಪ್ರಾರಂಭದಲ್ಲಿ ಶ್ರೀಪಾದ ಸೇಡಂಗೆ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಅವರು ಮಾತನಾಡಿ, ರೈತರು ಬೆಳೆದ ಕಬ್ಬನ್ನು ಸುರಕ್ಷಿತವಾಗಿ ಸಕ್ಕರೆ ಕಾರ್ಖಾನೆಗೆ ತಲುಪಿಸುವ ಕೆಲಸದಲ್ಲಿ ಟ್ರ್ಯಾಕ್ಟರ್ ಮಾಲೀಕರು ಅಗ್ರಗಣ್ಯ ಪಾತ್ರವಹಿಸುತ್ತಾರೆ. ಅವರ ಹಿತಾಸಕ್ತಿಗಾಗಿ ಈ ಸಂಘದ ಸ್ಥಾಪನೆ ಮಹತ್ವದ ಹೆಜ್ಜೆಯಾಗಿದೆ ಎಂದರು. ನಂತರ ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಗುರುಬಸವ ಶಿವಾಚಾರ್ಯರು ಹಾಗೂ ವೀರಮಹಾಂತ ಶಿವಾಚಾರ್ಯರು ಸಸಿಗೆ ನೀರೆ ನೀರೆರುವುದರ ಮೂಲಕ ನೂತನ ಸಂಘದ ಉದ್ಘಾಟನೆ ನೆರವೇರಿಸಿದರು. ನಂತರ ವೇದಿಕೆಯಲ್ಲಿ ಮಾತನಾಡಿದ ವೀರಮಹಾಂತ ಶಿವಾಚಾರ್ಯರು, ಟ್ರ್ಯಾಕ್ಟರ್ ಮಾಲೀಕರು ಎದುರಿಸುತ್ತಿರುವ ಅನ್ಯಾಯ ಹಾಗೂ ಶೋಷಣೆ ನಿವಾರಣೆಗಾಗಿ ಈ ಸಂಘ ಸ್ಥಾಪನೆ ಉದ್ದೇಶಪೂರಿತವಾಗಿದೆ. ಇಚ್ಚಿ ಇತ್ತೀಚಿನ ದಿನಗಳಲ್ಲಿ ಸಂಭವಿಸುತ್ತಿರುವ ಅಪಘಾತಗಳನ್ನು ತಪ್ಪಿಸಲು ಟ್ರ್ಯಾಕ್ಟರ್ನಲ್ಲಿ ಧ್ವನಿವರ್ಧಕ ಉಪಯೋಗಿಸಬಾರದು ಹಾಗೂ ವಾಹನದ ಹಿಂಭಾಗದಲ್ಲಿ ರೇಡಿಯಂ ಅಳವಡಿಸಬೇಕು ಎಂಬ ಸಲಹೆ ನೀಡಿದರು. ಅತನೂರಿನ ಗುರುಬಸವ ಶಿವಾಚಾರ್ಯರು ಮಾತನಾಡಿ, ಹಕ್ಕುಗಳನ್ನು ಪಡೆಯಲು ಸಂಘಟಿತ ಶಕ್ತಿ ಅಗತ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನವೇ ನಮ್ಮ ಹಕ್ಕುಗಳ ಆಧಾರ. ಒಬ್ಬರಿಂದ ಸಾಧ್ಯವಿಲ್ಲ, ಸಂಘದಿಂದ ಸಾಧ್ಯ ಎಂದು ಹೇಳಿದರು. ಸಿದ್ದರಾಮ ಶಿವಾಚಾರ್ಯರು ಆಶೀರ್ವಚನ ನೀಡುತ್ತಾ ನೂತನ ಸಂಘಕ್ಕೆ ಯಶಸ್ವಿ ಕೋರಿದರು. ಕೊನೆಯಲ್ಲಿ ಸಂಘದ ಅಧ್ಯಕ್ಷ ಬಸವರಾಜ್ ಗುಡ್ಡೆವಾಡಿ ಮಾತನಾಡಿ, ಕೆಪಿಆರ್ ಸಕ್ಕರೆ ಕಾರ್ಖಾನೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಬಾಕಿ ಹಣ ಬಿಡುಗಡೆ ಮಾಡದೆ ಅನ್ಯಾಯ ಮಾಡಿದೆ. ಇನ್ನು ಮುಂದೆ ಇಂಥ ಅನ್ಯಾಯವನ್ನು ಸಹಿಸಿಕೊಳ್ಳುವುದಿಲ್ಲ. ಒಂದು ವಾರದೊಳಗೆ ಬೇಡಿಕೆ ಈಡೇರಿಸದಿದ್ದರೆ ಫ್ಯಾಕ್ಟರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿಗೆ ಕೈ ಕೈ ಹಾಕಬೇಕಾಗುತ್ತದೆ. ಫ್ಯಾಕ್ಟರಿ ವ್ಯವಸ್ಥಾಪಕರಿಗೆ ಎಲ್ಲ ಟ್ರ್ಯಾಕ್ಟರ್ ಮಾಲೀಕರು ಸೇರಿ ಮನವಿ ಪತ್ರ ಸಲ್ಲಿಸಿ ಎಚ್ಚರಿಕೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಂತೋಷ್ ಸಿದ್ನಾಳ್, ಭೀಮರಾವ್ ಚನ್ನಗೊಂಡ, ಕಲ್ಲಣ್ಣ ಜನಶೆಟ್ಟಿ, ಅವಧೂತ್ ಮೂರ್ನೆತ್ತಿ, ದಿಗಂಬರ್ ಜಮಾದಾರ್ ಸೇರಿದಂತೆ ಅನೇಕ ಟ್ರ್ಯಾಕ್ಟರ್ ಮಾಲೀಕರು ಮತ್ತು ರೈತರು ಉಪಸ್ಥಿತರಿದ್ದರು. ಈ ಒಂದು ವರದಿಯನ್ನು ಈ ಒಂದು ವರದಿಯನ್ನು ದತ್ತುಗೌಡ ಬಿ ಪೊಲೀಸ್ ಪಾಟೀಲ್ ಗುಡ್ಡೇವಾಡಿ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಸದಾಕಾಲ ಸ್ಮರಣೀಯರಾಗಿರುವ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯನ ಸ್ಮರಣೆ ಮಾಡಿ ಜಗತ್ತಿನ ಎಲ್ಲ ದಾರ್ಶನಿಕರನ್ನ, ಮಹಾತ್ಮರನ್ನ, ಸಂತರನ್ನ ಕೂಡ ನೆನೆಯುತ್ತಾ ಈ ಕ್ಷೇತ್ರದ ಕ್ಷೇತ್ರಾಧಿಪತಿ ಶ್ರೀ ಮಹಾಂತೇಶ್ವರನು ಕೂಡ ಧ್ಯಾನಿಸಿಕೊಂಡು ಸುಂದರವಾದ ಈ ಸರಳ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯರು, ಮಾರ್ಗದರ್ಶಕರು, ಈ ನಮ್ಮ ಕಲ್ಯಾಣ ಕರ್ನಾಟಕದೊಳಗ ಒಬ್ಬ ಮಾದರಿಯ ಸ್ವಾಮಿಗಳಾಗಿ ನಮ್ಮೆಲ್ಲರಿಗೆ ಕೂಡ ಕಣ್ಣು ಮುಂದೆ ಗೋಚರ ಆಗ್ತಕ್ಕಂಥ ಕಾಯಕಯೋಗಿ ಶಟಸ್ಥಲ ಬ್ರಹ್ಮ ಸಿದ್ದರಾಮ ಶಿವಾಚಾರ್ಯರು ಪೂಜ್ಯರ ಪಾದಗಳು ಕೂಡ ಅನಂತ ನಮನ ಸಮರ್ಪಣೆ ಮಾಡಿ ಇದುವರೆಗೆ ತಮ್ಮ ಆಶೀರ್ವಚನ ನೀಡಿರ್ತಕ್ಕಂಥ ಶಟಸ್ಥಲ ಬ್ರಹ್ಮ ಶ್ರೀ ವೀರಮಹಾಂತ ಶಿವಾಚಾರ್ಯ ಪೂಜ್ಯರ ಪಾದಗಳು ಕೂಡ ವಂದಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಅನುಭವದ ನುಡಿಯನ್ನ ಬಹಳ ಸುಂದರವಾಗಿ ಹಂಚಿಕೊಂಡಿರ್ತಕ್ಕಂಥ ನಮ್ಮ ಬಿರಾದರವರಲ್ಲಿ, ಹಿರಿಯರಾಗಿರ್ತಕ್ಕಂಥ ಶ್ರೀ ಬಾಬುಗೌಡ ಪಾಟೀಲ್ ಪೊಲೀಸ್ ಪಾಟೀಲ್ ತೆಲ್ಲೂರವರಲ್ಲಿ, ಈ ಸಂಘಟನೆಯ ಸಂಘದ ಅಧ್ಯಕ್ಷರಾದ ನಮ್ಮ ಬಸವರಾಜ ತೆಲ್ಲೂರವರಲ್ಲಿ, ಇನ್ನುಳಿದ ನಮ್ಮ ಸುರೇಶ ಒಟ್ಟು ಚನ್ನಬಸವ ಸ್ವಾಮಿಗಳು ಅವರವರೊಂದಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಮಿತ್ರರಲ್ಲಿ ಹಾಗೂ ಟ್ರ್ಯಾಕ್ಟರ್ ಮಾಲೀಕರ ಎಲ್ಲ ಮಾಲೀಕರಲ್ಲಿ, ಪತ್ರಕರ್ತರಲ್ಲಿ, ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಚಂದ್ರಕಾಂತ್ ಲಖಂಟ್, ನಮ್ಮ ಭೀಮರಾಯ ಚನಗೊಂಡು ಅವರವರೆನ್ನದು ಅನೇಕ ಸುತ್ತಮುತ್ತ ಹಳ್ಳಿಯಿಂದ ಬಹಳಷ್ಟು ಜನ ರೈತಾಪಿ ಜನ ಬಂದಿದ್ದಾರೆ. ತಮ್ಮೆಲ್ಲರಿಗೂ ವಂದಿಸಿ ಬಹಳ ಸಮಯ ಆಗಿದೆ, ಆದರೂ ಕೂಡ ಒಂದೆರಡು ಮಾತು ಹೇಳಲೇಬೇಕು. ಈಗಾಗಲೇ ನಮ್ಮ ಸುರೇಶ್ ಔಟಿ ಅವರು ಹೇಳಿದಾಗೆ, ನಮ್ಮ ರೈತ ಮುಖಂಡರು ಹೇಳಿದಾಗೆ ಅನೇಕ ಇವತ್ತು ನ್ಯೂನತೆಗಳು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ನಮ್ಮ ವೀರ ಮಹಂತ ಶಿವಾಚಾರ್ಯರು ಕೂಡ ಇವರು ತಾನೇ ಹೇಳಿದ ಹಾಗೆ ಸ್ವತಂತ್ರ ಪೂರ್ವದಿಂದ ನಮ್ಮ ನಮ್ಮಲ್ಲಿ ಹೊಂದಾಣಿಕೆ ಆಗಬಾರದು ಅನ್ನುವಂಥ ಅನೇಕ ಒಡೆದಾಗ್ತಕ್ಕಂಥ ನೀತಿಯನ್ನ ಬ್ರಿಟಿಷರು ನಮ್ಮ ಭಾರತದ ಮಣ್ಣಿನೊಳಗೆ ಬಿತ್ತು ಹೋದರು. ಒಬ್ಬರು ಕೂಡ ಒಬ್ಬರು ಸೇರ್ಲಾರ್ದಂಗ. ಆದರೆ ಇವತ್ತು ನಮಗೆ ಒಬ್ಬ ಮಹಾನುಭಾವ ನಮ್ಮೆಲ್ಲ ಭಾರತದ ಜನರಿಗೆ ಒಂದು ಬರೆದಿಟ್ಟು ಹೋದ. ಏನಂತಂದ್ರ, ನಮಗೆ ಏನು ಬೇಕಾಗ್ಯದ, ಸರ್ಕಾರಗಳು ಅಥವಾ ಸಂಘ ಸಂಸ್ಥೆಗಳು, ಕಾರ್ಖಾನೆಗಳು, ಯಾವುದೇ ಒಬ್ಬ ವ್ಯಕ್ತಿ ಅವನಿಗೆ ಮೂಲಭೂತವಾಗಿರ್ತಕ್ಕಂಥದ್ದು ಸಿಗಬೇಕಾದ್ರೆ ಸುಮ್ಮನೆ ಸುಮ್ಮನೆ ಸಿಗೋದಿಲ್ಲ. ಅದಕ್ಕೆ Bharat Ratna doctor B R Ambedkar ಅವರು ಸಂವಿಧಾನದೊಳಗ ಪ್ರತಿಯೊಬ್ಬರ ಮನುಷ್ಯರು ಕೂಡ ಅವರು ಯಾವ ಹಕ್ಕನ್ನು ವಂಚಿತರಾಗಿದ್ದರೆ ಅವರು ಪಡೆದುಕೊಳ್ಬೇಕಂತೇಳಿ ಸಂವಿಧಾನದ ಮೂಲಕ ಸಂಘಗಳನ್ನು ಕಟ್ಟಿಕೊಳ್ತಕ್ಕಂಥ ಒಂದು ಹಕ್ಕನ್ನು ಕೂಡ ಪ್ರತಿಯೊಬ್ಬರಿಗೂ ಕೊಟ್ಟರು. ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವಂತ ಈ ಮೂಲಕ ಇವತ್ತು ಪ್ರತಿಯೊಬ್ಬರು ಕೂಡ ನಾವು ಜಾಗೃತ ಆಗ್ತಾ ಇದ್ದೀವಿ. ಯಾಕಂದ್ರೆ ನಾವು ನಮ್ಮ ಇನ್ನೊಬ್ಬ ಮುಖಂಡರು ಆಗಲೇ ಮಾತನಾಡತಕ್ಕಂತ ಹೇಳಿದ್ರು, ಬಾಳೆಹಣ್ಣಿನ ಉದಾಹರಣೆಯನ್ನು ಕೊಟ್ಟರು. ನಿಜವಾಗ್ಲೂ ಕೂಡ ನಾವು ಸಣ್ಣವರಿದ್ದಾಗ ಓದ್ತಿದ್ದೀವಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಹಂಗ ನಮ್ಮ ನಮ್ಮ ಒಬ್ಬರು ಇವತ್ತು ಯಾರೋ ಆಫೀಸ್ ಹೋಗಿ ಸಿಂಗಲ್ ಆಗಿ ಹೋಗಿ ನಮ್ಮ ಸಮಸ್ಯೆಗಳು ಹೇಳಕ್ ಹೋದ್ರ ಯಾರು ಕೂಡ ಕಿಮ್ಮತ್ತು ಮಾಡಲ್ಲ. ನೋಡೋಣ ಹೋಗ್ರಿ, ಮತ್ ವಿಚಾರ ಮಾಡೋಣ ಅಂತೇಳಿ ನಾವು ತಿರುಗಾಡಿ ತಿರುಗಾಡಿ ನಮ್ಮ ಕಾಲಲ್ಲಿರ್ತಕ್ಕಂಥ ಚಪ್ಪಲ್ ಹರಿದು ಹೋಗ್ತಾವ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಆಗೋದಿಲ್ಲ. ಅದೇ ಒಂದು ಸಂಘಟನೆ ಮೂಲಕ ಇಂಥ ಎಲ್ಲರ ಒಗ್ಗಟ್ಟಾಗಿ ಒಂದು ಸಮಸ್ಯೆಯನ್ನ ಜಾಗೃತ ಮಾಡಿ ಆ ಅಧಿಕಾರಿಗಳ ಮುಂದೆ ಇಟ್ಟಾಗ ಅವನು ಓಡೋಡಿ ಎಲ್ಲ ಸಮಸ್ಯೆಗಳನ್ನ ತಲೆ ಮೇಲೆ ಹೊತ್ತುಕೊಂಡು ಮಾಡ್ತಾನ ಅನ್ನುವಂಥದ್ದು ಆ ಒಂದು ಸಂಘಟನೆಗೆ ಒಂದು ಆ ಶಕ್ತಿಯನ್ನು ಬರ್ತದ. ಇವತ್ತು ನೀವೆಲ್ಲ ಏನ್ ಹೆಗಲ ಮೇಲೆ ಹಾಕೊಂಡಿರಲ್ಲ ಆ ಒಂದು ಹಸಿರು, ಅದಕ್ಕೊಂದು ಬಹಳಷ್ಟು ತಾಕತ್ತಿದೆ. ಇಲ್ಲಿಯವರೆಗೆ ನೀವೆಲ್ಲ ಸುಮ್ಮನೆ ಸಾಮಾನ್ಯ ಜನರಂಗ ಕಾಣಾಕತ್ತಿದ್ರಿ. ಯಾವಾಗ ಎಲ್ಲರ ಕೊಳ್ಳಿನ ಮೇಲೆ ಆ ಹಸಿರು ಶಾಲು ಬಿದ್ದದಲ್ಲ, ನಿಮ್ಗೆಲ್ಲರಿಗೂ ಕೂಡ ಒಂದು ಎಂತ ಶಕ್ತಿ ಬರ್ತಂದ್ರ, ನಮ್ಮ ಯಾರು ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರಲ್ಲ, ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ, ಹಂಗ ರೈತರಿಗೆ ಅಲಗಾಡಿಸ್ತಕ್ಕಂತ, ರೈತರನ್ನ ಎದುರಾಗ್ತಕ್ಕಂತ ಯಾರೇ ಕೂಡ ಇವತ್ತು ಕೂಡ ಭೂಮಿ ಮೇಲೆ ಹುಟ್ಟಿಲ್ಲ. ಅಂತ ರೈತರ ಸಮಸ್ಯೆಗಳು ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿಯನ್ನ ಅವ್ರ ಪರಿಹಾರವನ್ನ ಮಾಡ್ಲೇಬೇಕಾಗ್ತದ. ಯಾಕಂದ್ರ ಇವತ್ತು ಜಗತ್ತಿಗೆ ಅನ್ನ ಕೊಡ್ತಕ್ಕಂತ ರೈತ, ಅಂತ ರೈತನ ಕೊಂಡಿಯಾಗಿ ಇವತ್ತು ದೇವರು ಮತ್ತು ಭಕ್ತರ ಮಧ್ಯದೊಳಗ ಒಬ್ಬ ವ್ಯಕ್ತಿ ಬರ್ತಾನೆ. ಯಾರು ಪೂಜೆ ಮಾಡ್ತಕ್ಕಂತ ಪುರೋಹಿತರು ಅನ್ಬೋದು, ನೀವು ಪೂಜಾರಿಗಳು ಅನ್ಬೋದು. ಹಂಗ ದೇವರನ್ನ ನಾವು ನಮಸ್ಕಾರ ಮಾಡ್ಬೇಕಾದ್ರ ಪೂಜಾರಿಯ ಮುಖಾಂತರ ನಾವು ಪೂಜೆಯನ್ನ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತೀವಿ. ಹಂಗ ಇವತ್ತು ರೈತರ ಬೆಳೆದಿರ್ತಕ್ಕಂಥ ಕಬ್ಬನ್ನ ಇವತ್ತು ಕಾರ್ಖಾನೆಗೆ ಮುಟ್ಟಿಸಬೇಕಾದ್ರ ರೈತರ ಮತ್ತು ಕಾರ್ಖಾನೆಯ ಮಧ್ಯದೊಳಗ ಕೊಂಡಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ಯಾರಾದ್ರೂ ಇದ್ರ ಅದು ಟ್ರ್ಯಾಕ್ಟರ್ ಮಾಲಕರು ಅಂತಕ್ಕಂಥದ್ದು. ಇವತ್ತು.
ವಿನಂತಿ ಮಾಡ್ತೀವಿ. ರೈತರಿಗೆ ತನ್ನದೇ ಆದಂಥ ಇತಿಹಾಸ ಅದ, ಮಾಲಕರಿಗೆ ಇತಿಹಾಸ ಇಲ್ಲ. ಮಾಲಕ ಅನ್ನೋಂಥದ್ದೇ ಒಂದು ಶೋಷಣೆಯ ಶಬ್ದ ಅದು. ಶೋಷಣೆ ಮಾಡೋದೇ ಅದು ಮಾಲಕರದ್ದು ಒಂದು ಇದು. ರೈತರು ಶೋಷಣೆದಾರಲ್ಲ ಅವರು, ಶೋಷಣೆಗೆ ಒಳಗಾದವರೆಲ್ಲರೂ ರೈತರು. ಈಗ ನಾವು ಇಲ್ಲೆಲ್ಲ ಶೋಷಣೆಗೆ ಒಳಗಾಗಿದ್ದೇವೆ. ಹೆಂಗೆ ಒಳಗಾಗಿದ್ದೇವೆ ಅಂತಂದ್ರೆ ನಮಗೆ ಸಿಗೋಂಥ ಹಕ್ಕು ನಾವು ಕೇಳಲಾರ್ದಂಥವ್ರು ಇದ್ದೇವೆ. ನಾವು ಇದು ಎಲ್ಲೇ ಪ್ರಾರಂಭ ಆಗ್ಬೇಕಾದ್ರೆ ಅಫ್ಜಲ್ಪುರ್ಲಿಂದ ತಯ ಪ್ರಾರಂಭ ಆಗ್ತದಂತ ಇಡೀ ಗುಲ್ಬರ್ಗಾ ಜಿಲ್ಲೆದೊಳಗೆ ಎಲ್ಲರದು ಮಾತೇನಂದ್ರೆ ಏನೇ ಸಂಘ ಚಾಲು ಆಗ್ಬೇಕಾದ್ರೆ ಅಫ್ಜಲ್ಪುರ್ಲಿಂದ ರೀ ಚಾಲು ಆಗ್ತದಂತ. ಹಂಗಾಗಿ ಪ್ರಾರಂಭ ಆಗ್ಯದ. ಹಂಗಾಗಿ ನೀವೆಲ್ಲ ಶೋಷಣೆಗೆ ಒಳಗಾಗಿದೆ. ನಿಮ್ಮ ಜೊತೆ ಕಬ್ಬಿನ ಇಲ್ಲಿ ಯಾರನ್ನೂ ಟ್ರ್ಯಾಕ್ಟರ್ ಮಾಲಕರಲ್ಲ, ಕಬ್ಬಿನ ಮಾಲಕರೇ ನಾವೆಲ್ಲ. ಕಬ್ಬ ಒಕ್ಕಲ್ತನ ಎತ್ತಿರ್ಲಾರ್ದಕ್ಕೆ ಈಗ ಟ್ರ್ಯಾಕ್ಟರ್ ತಂದೀವಿ, ಟ್ರ್ಯಾಕ್ಟರ್ ಕಡಿ ನಿಂದಿರ್ತದಂತ ಕಾರ್ಖಾನೆ ಕೊಟ್ಟಿದ್ದೇವೆ ಅಷ್ಟೇ, ಮತ್ತೊಂದೇನಿಲ್ಲ. ಮತ್ತು ಐದು ಎಕರೆ ಪಾಣಿ ಕಟ್ರಿ ಎಲ್ಲರಿಗೆ ಟ್ರ್ಯಾಕ್ಟರ್ ಕೊಟ್ಟಾರ. ನೀವು ರೊಕ್ಕ ಕಟ್ಟಲಿಲ್ಲ ಅಂದ್ರೂ ಟ್ರ್ಯಾಕ್ಟರ್ ಕೊಟ್ಟ. ನಾನು ನೋಡೀನಿ, ಸುಮಾರು ಹತ್ತು ವರ್ಷದ ಹಿಂದೆ ಟ್ರ್ಯಾಕ್ಟರ್ ಮಾಲಕರ ಸಂಘ ಮಾಡಿದೆವು ಕಲಬುರಗಿ ಜಿಲ್ಲೆ ಒಳಗೆ.
ಅದು ಚುಂಚೋಳಿ ಒಳಗೆ. ಅವಾಗ ಹೆಂಗಿತ್ತಂದ್ರೆ ಟ್ಯಾಕ್ಟರ್ಗೆ ಪಾಣಿ ತೊಗೊಂಡ್ಬರ್ರಿ, ಟ್ಯಾಕ್ಟರ್ ಒಯ್ರಿ ಅಂದರು. ಇವ್ರು ದನ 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 ಪಾಣಿ ಕೊಟ್ಟರು, ಟ್ಯಾಕ್ಟರ್ ತಂದು ನಿಂದ್ರಸರು ಮನೆ ಅದರು. ಟ್ಯಾಕ್ಟರ್ ನಿಂತಾಗೆ ನಮ್ಮ ಒಕ್ಕಲ್ತನ ಹೋಗ್ಬಿಡ್ತು. ಎತ್ತು ಮಾರ್ದೆವು, ಆಕಳು ಮಾರ್ದೆವು, ಇರಂಥ ಸಣ್ಣ ಉತ್ಪನ್ನ ಏನಿತ್ತು ಅವೆಲ್ಲನೂ ಮಾರಾಟ ಮಾಡಿ ಟ್ಯಾಕ್ಟರ್ ನಮ್ಮ ಮನೆ ಅದ್ರ ತಂದು ನಿಂದಿರ್ಸಿದ್ವಿ. ಅದರ್ಲಿಂದ ನಾವು ಏನಾರೇ ಬದಲಿ ಆಗಿದ್ದೇವೆ ಅಂತಂದ್ರೆ ಅದರ್ಲಿಂದ ನಾವು ಏನೂ ಬದಲಿ ಆಗಿಲ್ಲ. ನಮಗೆ ಟ್ಯಾಕ್ಟರ್ ಅಂತಂದ್ರೆ ಹೆಂಗಂತಂದ್ರೆ ಎದೆ ಮೇಲೆ ನಿಂತಂಗಿತ್ತು. ಒಂದ್ ದಿವ್ಸ ನಿಂತಂದ್ರೆ ಅದು ಮುಂಜಾನೆ ಹಿಡಿದು ಸಂಜೆ ತನಕ ನಿದ್ದೆ ಹತ್ತಲಾರ್ದ ಒಂದ್ ದಿವ್ಸ ನಿಂತಂದ್ರೆ. ಹಂಗಾಗಿ ಎಲ್ಲರೂ ಟ್ಯಾಕ್ಟರ್ ತಂದ್ರು. ಟ್ಯಾಕ್ಟರ್ ತಂದ ಮೇಲೆ ಸುಮ್ ಕೂಡ್ತಾರ. ವರ್ಷ ಆಯ್ತು, ಎರಡು ವರ್ಷ ಆಯ್ತು. ಎರಡು ವರ್ಷ ಆದ್ಮೇಲೆ ಬ್ಯಾಂಕ್ನವ್ರು ಬೆನ್ನ ಹತ್ತರು. ಬ್ಯಾಂಕ್ನಾಗ ಬೆನ್ನ ಹತ್ತರು. ಮೊದಲು ತಂದವರು ಗೌಡ್ರು ಸಾವ್ಕಾರ ಟ್ಯಾಕ್ಟರ್. ಎಲ್ಲರೇ ನಾಲ್ಕು ಮಂದಿಯಾಗ ಗೌಡ್ ಕುಂತೀನಂತಂದ್ರೆ ಈಗ ಕಳಬ ಅಂತ ಹೇಳವ ಗುಂಡ ಇದ್ರು ಅವ್ರು, ವಸೂಲಿ ಮಾಡೋರು. ಸೀಜಿಂಗ್ ಕಂಪನಿ ಅಂತ ಬ್ಯಾರ್ಯಾರ, ಸೀಜಿಂಗ್ ಏಜೆನ್ಸಿ ಅಂತೇಳಿ. ಅವ್ರು ಬಂದಾಗೆ ಗೌಡ್ ಎಷ್ಟೇ ಅಥವಾ ಸಾವ್ಕಾರ ಎಷ್ಟೇ ದಿಮಾಕಿಂದ ಊರಾಗ ಮಾತಾಡಿದ್ರು ನಾವು ಸೀಜಿಂಗ್ದವ್ ನೋಡಿದ್ರೆ ಬರ್ತೀನಿ ನಿಂದ್ರ ಅಂತಾನಂತ. ಇಂಥದನ್ನ ನಾವು ತಡಿ ಹಿಡಿಬೇಕಂತೇಳಿ ಇಡೀ ಗುಲ್ಬರ್ಗಾ ಜಿಲ್ಲೆ ಟ್ಯಾಕ್ಟರ್ದವ್ರದ್ದು ಒಂದು ದೊಡ್ಡ ರ್ಯಾಲಿ ಮಾಡಿಸ್ಬೇಕು ಬಯಸಿದೆವು. ತಕರಾರು ಏನು ಅಲ್ಲಿದು ಪೊಲೀಸರದು ಅಂತಂದ್ರೆ, ನೀವು ಟ್ಯಾಕ್ಟರ್ ತೊ ಇದು ತೊಗೊಂಬರ್ರಿ, ಟ್ರ್ಯಾಲಿ ತರಬೇಡ್ರಿ ಅಂದರು. ಯಾಕಂದ್ರೆ ಟ್ರ್ಯಾಲಿ ತಂದ್ರೆ ಅಂತಂದ್ರೆ ಜಿ ಡಿ ಸಿ ಆಫೀಸ್ಲಿಂದ ಎಲ್ಲಿ ತನ ಹತ್ತಿತ್ತು, ಹುಮ್ನಾಬಾದ್ ಬೇಸ್ ತನ ಹತ್ತಿತ್ತು, ಈ ಕಡೆ ಎಮ್ ಎಸ್ ಕೆ ಮೀಲ್ ತನ ಹತ್ತಿತ್ತು. ಹಂಗಾಗಿ ತರಬೇಡ್ರಿ ಅಂದರು. ಇವತ್ತ ಎಲ್ಲರೂ ಸಾಲದ ಇಟ್ಕೊಂಡು ನಾವು ಟ್ಯಾಕ್ಟರ್ ಇದ್ದೀವಿ. ಅಂಥ ಸಾಲ ತೀರಿಸ್ಬೇಕಂತ ಹೇಳಿ ನಮಗೆ ದೊಡ್ಡ ಅವಕಾಶ ಕೊಟ್ಟಿದಂದ್ರೆ ಈ ಕಬ್ಬಿನ ಫ್ಯಾಕ್ಟ್ರಿ ಅವರು. ನಾವು ಹ್ಯಾಂಗ ಏನಂತ ನಾವು ಬರ್ಲಿಕ್ಕಿಲ್ಲ, ನಮ್ದೊಂದು ಪದ್ಧತಿ ಅದ. ಯಾವುದೇ ಚಳುವಳಿಗೆ ಅದರ ಮೂಲ ಏನದ ಅಂತ ಹುಡುಕ್ಬೇಕು. ನಮ್ಮಲ್ಲಿ ದುರಂತ ನಾವು ಯಾಕೆ ಫೇಲ್ ಆಗ್ಲತ್ತೀವಿ ಅಂದ್ರೆ ನಮಗೆ ಮೂಲ ಗೊತ್ತಿಲ್ಲ, ಸಮಸ್ಯೆ ಏನದ, ಅದಕ್ಕೆ ಪರಿಹಾರ ಏನದ, ಅದು ಅರ್ಥ ಮಾಡ್ಕೊಂಡಾಗ ನಾವು ಇವತ್ತು ಚಳವಳಿಗೆ ಯಶಸ್ವಿ ಅಲ್ಲ. ಭಾಳ ಕಂಡು ನೋಡ್ತೀವಿ ನಾವು ಚಳವಳಿ ಯಶಸ್ವಿ ಇಲ್ಲ ಅಂತೇಳಿ. ಯಾಕಿಲ್ಲ ಅಂದ್ರೆ ಅದ್ರ ಮೂಲ ನಮಗೆ ಗೊತ್ತಿಲ್ಲ, ಏನದ ಅಂತ ಗೊತ್ತಿಲ್ಲ. ನಮ್ಮ ಫ್ಯಾಕ್ಟ್ರಿ ಇವತ್ತು ರೇಣುಕಾ ಶುಗರ್ ಫ್ಯಾಕ್ಟ್ರಿ ನಮ್ಮ ಗ ಹಾವಳಿಗೆ ಬಲ್ಯಾಕಾಯ್ತು.
ಕೈಯ ಕ್ರಯ ವಿಕ್ರಯ ಮಾಡಿ ಮನೆಯ ಸಂಚ ನಡೆಯದಿದ್ದರೆ ಆ ಕ್ರಯ ವಿಕ್ರಯದ ಘೋರವೇ ತಕ್ಕಯ್ಯ. ಭಕ್ತನಾಗಿ ಭವಂ ನಾಸ್ತಿಯಾಗದಿದ್ದರೆ ಆ ಉಪದೇಶ ಕೊಟ್ಟ ಗುರು ಕೊಂಡ ಶಿಷ್ಯ ಆತನ ಮನೆಯಲ್ಲಿ ಮಾರಿ ಹೋಗಲಿ, ಗುಹೇಶ್ವರಲಿಂಗ ಅತ್ತ ಹೋಗಲಿ ಅನ್ನುವ ಹಾಗೆ ಇವತ್ತಿನ ಈ ಒಂದು ಟ್ರ್ಯಾಕ್ಟರ್ ಮಾಲೀಕರ ಸಂಘದ ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪೂಜ್ಯರಲ್ಲಿ ಪೂಜ್ಯರ ಶ್ರೀಪಾದಗಳಲ್ಲಿ ವಂದಿಸಿ ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಎಲ್ಲ ಅತಿಥಿ ಗಣ್ಯಮಾನರಲ್ಲಿ ಮತ್ತು ಟ್ರ್ಯಾಕ್ಟರ್ ಮಾಲೀಕರಲ್ಲಿ ಎಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಬಹಳ ಸಂತೋಷದ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಕೇಳಿದ್ರೆ, ಇವತ್ತು ಭಾರತ ದೇಶದಲ್ಲಿ ಏನ್ ನಡೆದ ಅಂತ ಕೇಳಿದ್ರ, ಹುಲಿ ಸಿಂಹಗಳು ಸಂಘಟನೆಯನ್ನು ಕಟ್ತಾ ಇವೆ. ಮುಗ್ಧ ಪ್ರಾಣಿಗಳಾಗಿರುವಂತಹ ಮೊಲ, ಕುರಿ, ಕೋಳಿಗಳು ಸಂಘಟನೆಯನ್ನ ಕಟ್ತಾ ಇಲ್ಲ. ಅಂದ್ರೆ ಇದರ ಅರ್ಥ ಏನು ಅಂತ ಕೇಳಿದ್ರೆ, ಹುಲಿಗಳಂತ ಹೇಳಿದೆ ನಾನು. ಹುಲಿಗಳಂದ್ರೆ ಈ ದೇಶದಲ್ಲಿ ಯಾರು ಅಂತ ಕೇಳಿದ್ರೆ ಕಂಪನಿಯ ಮಾಲೀಕರು ಸಂಘಟನೆಯನ್ನ ಕಟ್ಟಿದ್ದಾರೆ. ಈ ದೇಶದಲ್ಲಿ ನೌಕರರ ಸಂಘಟನೆಯನ್ನ ಕಟ್ಟಿದ್ದಾರೆ, ವಕೀಲರ ಸಂಘಟನೆಯನ್ನ ಕಟ್ಟಿದ್ದಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಬಲಾಢ್ಯರು ಈ ದೇಶದಲ್ಲಿ ಸಂಘಟನೆಯನ್ನ ಕಟ್ಟಿದ್ದಾರೆ. ಆದ್ರೆ ಸಾಧು ಪ್ರಾಣಿಗಳಂದ್ರೆ ನಾವು ರೈತರು ಮತ್ತು ಟ್ರ್ಯಾಕ್ಟರ್ ಮಾಲೀಕರು, ನಾವು ಸಾಧು ಪ್ರಾಣಿಗಳಾಗಿ ಬದುಕ್ತಾ ಇದ್ದೀವಿ. ಆದ್ರೆ ನಾವು ಸಂಘಟನೆಯನ್ನ ಕಟ್ತಾ ಇಲ್ಲ. ಆದ್ರೆ ಇವತ್ತು ಬಹಳ ಸಂತೋಷದ ಸಂಗತಿ, ಟ್ರ್ಯಾಕ್ಟರ್ ಮಾಲೀಕರು ಇಷ್ಟು ದಿನ ಶೋಷಣೆಗೊಳಗಾಗಿ ಇವತ್ತು ಸಂಘಟನೆಯನ್ನ ಕಟ್ಟಿದ್ದಕ್ಕೆ ಬಹಳ ಆನಂದದ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ. ಇವತ್ತು ಯಾಕೆ ಸಂತೋಷ ಅನಿಸ್ತಾ ಇದೆ ಅಂತ ಕೇಳಿದ್ರೆ, ಒಬ್ಬ ವ್ಯಕ್ತಿ ಏನಾದರೂ ಒಂದು ಆಫೀಸ್ಗೆ ಒಂದು ಅರ್ಜಿ ತಗೊಂಡು ಹೋದ್ರೆ ಒಬ್ಬ ತಹಸೀಲ್ದಾರ್ ಕೈಯಲ್ಲಿರುವ ಪ್ಯೂನ್ ಕೂಡ ನಮಗೆ ಒಳಗಡೆ ಬಿಡೋದಿಲ್ಲ. ಯಾಕೆ ಸಂಘಟನೆ ಇರಬೇಕು ಅಂತ ಕೇಳಿದ್ರೆ, ಒಬ್ಬ ವ್ಯಕ್ತಿ ಹೋದ್ರೆ ಒಬ್ಬ ಪ್ಯೂನ್ ಕೂಡ ಬಿಡೋದಿಲ್ಲ. ಆದ್ರೆ ಇಲ್ಲಿ ಕೂತಂತ ಎಲ್ಲಾ ಟ್ರ್ಯಾಕ್ಟರ್ ಮಾಲೀಕರು.